ಆಕಾಶವಾಣಿ ಭದ್ರಾವತಿ. ಅನಿವಾಸಿ ಭಾರತೀಯರ ದಿನದ ಸಂದರ್ಭದಲ್ಲಿ ವಾಷಿಂಗ್ಟನ್ ಡಿಸಿಯಲ್ಲಿ ವಾಸಿಸುತ್ತಿರುವ ಡಾಕ್ಟರ್ ತೋಣ್ಸೆ ಎನ್ ಕೃಷ್ಣರಾಜು ಅವರೊಡನೆ ಸಂದರ್ಶನ.
ಆಕಾಶವಾಣಿ ಭದ್ರಾವತಿಯ ಶ್ರೋತೃಗಳಿಗೆ ಶುಭಾ ಸತೀಶ್ ಮಾಡುವ ನಮಸ್ಕಾರಗಳು. NRI day ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಿಮಗೆಲ್ಲ ಗೊತ್ತಿರುವ ಹಾಗೆ NRI day ಅಂದ್ರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಡೇ ಅಂತ, ಅಂದ್ರೆ ಅನಿವಾಸಿ ಭಾರತೀಯರ ದಿನ. ಪ್ರಪಂಚದ ವಿವಿಧ ಮೂಲೆಗಳಲ್ಲಿ ಇದ್ದು ಭಾರತ ದೇಶದ ಅಭಿವೃದ್ಧಿಯಲ್ಲಿ, ಸಂಕಷ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸುವ, ಅವರ ಕೊಡುಗೆಯನ್ನು ಗುರುತಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರ ಜನವರಿ 9ರಂದು ಅನಿವಾಸಿ ಭಾರತೀಯರ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ 9ರಂದೇ ಏಕೆ ಈ ಆಚರಣೆ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಎಲ್ಲ ಆಚರಣೆಗೂ ತನ್ನದೇ ಆದ ಹಿನ್ನೆಲೆ ಇರುತ್ತದೆ, ಇತಿಹಾಸ ಇರುತ್ತದೆ. 1915 ಜನವರಿ 9 ರಂದು ದಕ್ಷಿಣ ಆಫ್ರಿಕಾದಿಂದ ವಕೀಲ ವೃತ್ತಿಯನ್ನು ನಿರ್ವಹಿಸಿ ಭಾರತಕ್ಕೆ ಮಹಾತ್ಮ ಗಾಂಧಿ ಮರಳಿದ ದಿನ ಜನವರಿ 9. ಆ ದಿನವನ್ನೇ ಅನಿವಾಸಿ ಭಾರತೀಯರ ದಿನವಾಗಿ ಆಚರಿಸಲಾಗುತ್ತದೆ. ಇನ್ನು ಇಂದಿನದು ಅಮೆರಿಕದ ಪ್ರಮುಖ ಸಂಸ್ಥೆಯಾದ NIH, National Institute of Health, ಪ್ರಮುಖವಾದ ಸುದ್ದಿ ಮಾಧ್ಯಮ CNN, TV ಮತ್ತೆ ಹಾಲಿವುಡ್ ಡೈರೆಕ್ಟರ್, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ, ಪಂಪ ಪ್ರಶಸ್ತಿ ವಿಜೇತ ಗೋಪಾಲಕೃಷ್ಣ ಅಡಿಗರು. ಅಯ್ಯೋ, ಇದೇನಪ್ಪಾ ಗೊಂದಲ, ಶುಭ ಏನೇನೋ ಹೇಳ್ತಾ ಇದ್ದಾರೆ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಇದಕ್ಕೆಲ್ಲ ನಂಟು ಇದೆ. ಆ ನಂಟಿನ ಮೂಲ ವ್ಯಕ್ತಿ ನಮ್ಮ ಇಂದಿನ ಅತಿಥಿ, ಅನಿವಾಸಿ ಭಾರತೀಯ ಹೊರದೇಶದ ಕನ್ನಡಿಗ ಡಾಕ್ಟರ್ ತೋಣ್ಸೆ ಎನ್ ಕೃಷ್ಣರಾಜು. ಇದೆಲ್ಲ ಏನು ಸಂಬಂಧ ಅಂತ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಡಾಕ್ಟರ್ ಕೃಷ್ಣರಾಜು ಅವರೇ.
ನಮಸ್ಕಾರ. ಕನ್ನಡದ ಎಲ್ಲಾ ಜನತೆಗೂ ನನ್ನ ಈ ಸಂದರ್ಶನಕ್ಕೆ ನೀವು ನನ್ನನ್ನು ಕರೆದಿದ್ದಕ್ಕೆ ನಂಗೆ ಬಹಳ ಸಂತೋಷ. ಅದರಲ್ಲೂ ಅನಿವಾಸಿ ದಿವಸದ ಆಚರಣೆ, ಮಹಾತ್ಮ ಗಾಂಧಿ ಇಂಡಿಯಾಕ್ಕೆ ಬಂದ ದಿವಸದ ಒಂದು ಸಂದರ್ಭದಲ್ಲಿ ಅದರ ಸೆಲೆಬ್ರೇಷನ್ ಬಗ್ಗೆ ಕನೆಕ್ಷನ್ ಇರೋದು ನಂಗೆ ಬಹಳ ಸಂತೋಷದ ವಿಷಯ. Thank you.
ಸಂತೋಷ ಸ್ವಾಮಿ. ನಿಮ್ಮ ಪರಿಚಯ, ನಮ್ಮ ಕರ್ನಾಟಕದಲ್ಲಿ ನೀವು ಯಾವ ಊರಿನವರು, ತಂದೆ ತಾಯಿ ಮತ್ತೆ ನಿಮ್ಮ ಒಡಹುಟ್ಟಿದವರ ಬಗ್ಗೆ ಒಂದು ಕಿರು ಪರಿಚಯ.
ನನ್ನ ತಂದೆ ನಾರಾಯಣ ಉಡುಪ ಅಂತ, ಅವರು ಡಾಕ್ಟರ್ ಆಗಿದ್ರು. ಅವರು ಮೈಸೂರಿನ ಹತ್ರ ಪಿರಿಯಾಪಟ್ಟಣ ಅನ್ನೋ ಊರಿನಲ್ಲಿ ತುಂಬಾ ವರ್ಷ ತನಕ ಸೇವೆ ಸಲ್ಲಿಸಿದ್ರು. ಅವರು ಜನರಲ್ ಪ್ರಾಕ್ಟೀಷನರ್ ಡಾಕ್ಟರ್ ಆಗಿದ್ರು. ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಸೌತ್ ಕನ್ನಡದಲ್ಲಿ. ಹಾಗೆ ನಾನು ಹುಟ್ಟಿದ್ದು ಪಡಮನ್ನೂರು ಅನ್ನೋ ಊರಿನಲ್ಲಿ. ನಾನು ಬೆಳೆದಿದ್ದು ಮತ್ತೆ ಸ್ಕೂಲ್ಗೆಲ್ಲ ಹೋಗಿದ್ದು ಪಿರಿಯಾಪಟ್ಟಣದಲ್ಲಿ.
ಮತ್ತೆ ಈಗ ನೀವು ಯಾವ ದೇಶದಲ್ಲಿದ್ದೀರಾ? ಅಲ್ಲಿಗೆ ಹೋಗುವ ಉದ್ದೇಶ ಮತ್ತೆ ಹಿನ್ನೆಲೆ ಏನು?
ಹೌದು, ಆಮೇಲೆ ನನ್ನ ಹೈಸ್ಕೂಲ್ ಆದ್ಮೇಲೆ ಮೈಸೂರಿನಲ್ಲಿ PUC ಮಾಡಿ ಆದ್ಮೇಲೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ MBBS ಮಾಡಿದೆ. ಆಮೇಲೆ ಮುಂಬೈನಲ್ಲಿ ಹೋಗಿ ಅಲ್ಲಿ ಪೀಡಿಯಾಟ್ರಿಕ್ಸ್ ನಲ್ಲಿ MD ಮಾಡಿದೆ. MD ಆದ್ಮೇಲೆ ನಾನು ಇನ್ನೂ ಹೆಚ್ಚಿನ ತರಬೇತಿ ತಗೊಳ್ಬೇಕು ಅಂತ ಅಮೆರಿಕಕ್ಕೆ ಬಂದೆ. ಸೊ ಅಮೆರಿಕದಲ್ಲಿ ಮೊಟ್ಟ ಮೊದಲು ನಾನು ಶಿಕಾಗೋಕ್ಕೆ ಬಂದೆ. ಶಿಕಾಗೋದಲ್ಲಿ ಯೂನಿವರ್ಸಿಟಿ ಆಫ್ ಇಲಿನಾಯ್ ಅಥವಾ ಇಲಿನಾಯ್ ವಿಶ್ವವಿದ್ಯಾನಿಲಯದಲ್ಲಿ ನಾನು ಪುನಃ ತರಬೇತಿ ತಗೊಳ್ಬೇಕಾಯ್ತು ಪೀಡಿಯಾಟ್ರಿಕ್ಸ್ ನಲ್ಲೇನೆ. ಮತ್ತೆ ಅಲ್ಲಿ ತರಬೇತಿ ಎಲ್ಲ ಮುಗಿದ ಮೇಲೆ ಅಲ್ಲೇ ನನ್ನನ್ನ ಕೆಲಸಕ್ಕೆ ಶುರು ಮಾಡ್ಕೊಂಡೆ. ನಾನು ಅಲ್ಲೇನೆ ನಾನು ಪ್ರಾಧ್ಯಾಪಕನಾದೆ. ಅಲ್ಲೇ ಮತ್ತೆ ನಮ್ಮ ಆಸ್ಪತ್ರೆಯ ಮಕ್ಕಳನ್ನೆಲ್ಲ ನೋಡ್ಕೊತಾ ಇದ್ದೆ. ಹಾಗೆ ಟೀಚಿಂಗು ಮತ್ತೆ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಕೂಡ ಆಗಿದ್ದೆ ನಾನು.
ಈಗ ಯಾವ ಪ್ರದೇಶದಲ್ಲಿದ್ದೀರಾ ಮತ್ತೆ ಈಗ ಯಾವ ವೃತ್ತಿ ಮಾಡ್ತಾ ಇದ್ದೀರಾ?
ನಾನು 2002 ಅಥವಾ 2002 ಆಗ ಅಲ್ಲಿಂದ ಶಿಕಾಗೋದಿಂದ ವಾಷಿಂಗ್ಟನ್ ಹತ್ರ, ವಾಷಿಂಗ್ಟನ್ DC ಅಥವಾ ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾ, ಅಮೆರಿಕದ ರಾಜಧಾನಿ, ಅದರ ಹತ್ರ ಇರುವಂತಹ ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಅಥವಾ ನ್ಯಾಷನಲ್ ಇನ್ಸ್ಟಿಟ್ಯೂಟ್ಸ್ ಆಫ್ ಹೆಲ್ತ್, ಅಲ್ಲಿ ನಾನು ಕೆಲಸಕ್ಕೆ ಬಂದಿದ್ದೀನಿ. ನಾನು ಕೂಡ ಪುನಃ ನನ್ನ ಸಬ್ಜೆಕ್ಟ್ ಪೀಡಿಯಾಟ್ರಿಕ್ಸ್ ನಲ್ಲೇ ಕೂಡ ಸಂಶೋಧನೆ ಮಾಡ್ಲಿಕ್ಕೆ ಮತ್ತು ಸಂಶೋಧನೆಯಿಂದ ಸಪೋರ್ಟ್ ಮಾಡ್ಲಿಕ್ಕೆ. So national institutes of health ಅನ್ನೋದು ಪ್ರಪಂಚದಲ್ಲೇ ಅತಿ ದೊಡ್ಡ ಸಂಶೋಧನಾ ಸಂಸ್ಥೆ. ಅವರು ವರ್ಷಕ್ಕೆ ಸುಮಾರು $35 ಬಿಲಿಯನ್ ರಿಸರ್ಚ್ಗೋಸ್ಕರ, ಮೆಡಿಕಲ್ ರಿಸರ್ಚ್ ಅಥವಾ ವೈದ್ಯಕೀಯ ಸಂಶೋಧನೆಗೋಸ್ಕರ ಪ್ರಪಂಚದಲ್ಲಿರುವಂತಹ ಎಲ್ಲಾ ಸಂಶೋಧನೆ ಮಾಡುವವರು ಕೂಡ ದುಡ್ಡು ಕೊಡ್ತಾರೆ ಅವರು. ಅಂತಹ ಸಂಸ್ಥೆಯಲ್ಲಿ ನನ್ನ ಕೆಲಸದಲ್ಲಿ ನಾನು ಸೇರ್ಕೊಂಡಿದ್ದೀನಿ. ಈಗ
ನಮ್ಗೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ, ನಮ್ಮ ಕನ್ನಡದವರು ಎಷ್ಟು ದೊಡ್ಡ ಪ್ರಮುಖವಾದ ಅಮೆರಿಕದ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾನೇ ಹೆಮ್ಮೆ, ಸಂತೋಷದ ವಿಷಯ. ಮತ್ತೆ ಈಗ ನಿಮ್ ಮನೆಯಲ್ಲಿ ಅವ್ರ ಬಗ್ಗೆ ಚಿಕ್ಕ ಪರಿಚಯ, ಕುಟುಂಬ ಸದಸ್ಯರು, ಮಕ್ಕಳು ಎಲ್ಲ ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ.
ಹೆಂಡತಿಯ ತಂದೆ ಬಹಳ ಪ್ರಮುಖ ಬರಹಗಾರರಾದ ಗೋಪಾಲಕೃಷ್ಣ ಅಡಿಗ. ನನ್ನ ಹೆಂಡತಿ ವಿದ್ಯಾ ಅಂತ ಅವಳು ಅಡಿಗರ ಮೊಟ್ಟ ಮೊದಲನೆಯ ಮಗಳವಳು. ಅವಳು ನನ್ನ ಮದುವೆ ಆದ್ಮೇಲೆ ನಾವು ಅಮೆರಿಕಕ್ಕೆ ಬಂದಿದ್ದೀವಿ. ನಾವು ಯಾವಾಗಲೂ ಮನೆಯಲ್ಲಿ ಕನ್ನಡದಲ್ಲೇ ಮಾತಾಡೋದು ಮತ್ತೆ ಸಾಕಷ್ಟು ಸಾಹಿತ್ಯವನ್ನು ಓದ್ತಾ ಇದೀವಿ. ಮತ್ತೆ ನಮ್ಗೆ ಇಬ್ರು ಮಕ್ಕಳು. ಮೊದಲನೆಯ ಮಗನ ಹೆಸರು ಶರತ್ ಅಂತ, ಎರಡನೇ ಅವನ ಹೆಸರು ಮನು ಅಂತ. ಅವರಿಬ್ರು ಕೂಡ ಕನ್ನಡ ಹತ್ರನೇ ಮನೆಯಲ್ಲಿ ಮಾತಾಡುವಾಗೆಲ್ಲ ಕನ್ನಡದಲ್ಲೇ ಮಾತಾಡ್ತೀವಿ ನಾವು. ಆದ್ರೆ ಅವರಿಗೆ ಅಷ್ಟು ಫ್ಲೂಯೆಂಟ್ ಆಗಿ, ಅಂದ್ರೆ ನಿರಾಳವಾಗಿ ಕನ್ನಡದಲ್ಲಿ ಮಾತಾಡೋ ಸ್ವಲ್ಪ ಹೆಸಿಟೇಷನ್ ಇದೆ ಅವರಿಗೆ. ಒಂದು ರಾಮ ದೇವಸ್ಥಾನ ಕಟ್ಟಿದ್ರು, ಅಲ್ಲಿ ನನ್ನ ಹೆಂಡತಿ ಕನ್ನಡ ಹೇಳ್ಕೊಡ್ತಾ ಇದ್ಲು ಮಕ್ಕಳಿಗೆಲ್ಲ. ನಮ್ಮ ಮಕ್ಕಳು ಸಹ ಬೆಳೆಯುವಾಗ ಅವರಿಗೆ ನನ್ನ ಹೆಂಡತಿ ಕೂಡ ಕನ್ನಡ ಹೇಳ್ಕೊಡ್ತಾ ಇದ್ಲು ಅಲ್ಲಿ.
ವಾವ್, ಎಷ್ಟನೇ ಇಸ್ವಿ ಸ್ವಾಮಿ ಅದು?
ಸುಮಾರು 85, 86 ಆ ಟೈಮ್ನಲ್ಲಿ.
ಅದೇ ಈಗ ನಿಮ್ಮ ಮಕ್ಕಳ ಬಗ್ಗೆ ನಾನು ಫಸ್ಟ್ ಇಂಟ್ರಡಕ್ಷನ್ ಕೊಡ್ಬೇಕಾದ್ರೆ ಹೇಳ್ದೆ, ಏನಂತ CNN ಅಂತ ಹೇಳಿದೆ, ಪ್ರಮುಖ ಸುದ್ದಿ ಮಾಧ್ಯಮ. ಆಮೇಲೆ ಹೇಳಿದೆ ಹಾಲಿವುಡ್ ಅಂತ. ಅದೆಲ್ಲ ಏನ್ ಸಂಬಂಧ ಅಂತ ಸ್ವಲ್ಪ ನೀವು ಬಿಡಿಸಿ ಹೇಳಿ.
ಹೌದು, ಹೇಳ್ತೀನಿ. ನನ್ನ ಮೊದಲನೇ ಮಗ ಶರತ್ ರಾಜು, ಅವನು ಮಿಶಿಗನ್ ನಲ್ಲಿ ಅದು ಇಂಗ್ಲಿಷ್ ಮೇಜರ್ ಮಾಡ್ದ. ಅವನು ಇಂಗ್ಲಿಷ್ ಕಲ್ತ. ಅವನು ಹಾಗೇನೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಅವನಿಗೆ ಇಷ್ಟ ಆಯ್ತು. ಅವನು ಹಾಲಿವುಡ್ಗೆ ಬಂದ. ಹಾಲಿವುಡ್ಗೆ ಬಂದು ಆಗ ಹಾಲಿವುಡ್ ನಲ್ಲಿ ಈಗ ಯಾವಾಗ ಬಹಳ ಮಾಮೂಲಿಯಾಗಿ ಅವನು ಟಿವಿ ಪ್ರೋಗ್ರಾಮ್ ಬಗ್ಗೆ ಎಲ್ಲ ಅವನು ಡೈರೆಕ್ಟರ್. ಅವನು ತುಂಬಾ ಸುಮಾರು 50-55 ಟಿವಿ ಎಪಿಸೋಡ್ ನೆಲ್ಲ ಅದು ಡೈರೆಕ್ಟ್ ಮಾಡಿದ್ದಾನೆ. ಅವನು ತುಂಬಾ ಹೆಸರು ಮಾಡಿದ್ದಾನೆ ಇದ್ರ ಲೋಕಲ್ ಅಲ್ಲಿ. ಕೆಲವರು ನೀವೆಲ್ಲ ನೋಡಿರ್ಬೋದು, ಕೆಲವರು ನೋಡದೇ ಇರ್ಬೋದು.
ನೋಡಿ,
ಮತ್ತೆ ಎರಡನೇ ಮಗ ಮನು ಅಂತ, ಅವನು ಮನು ರಾಜು ಖ್ಯಾತಿಯಾಗಿದ್ದಾನೆ. ಅವನು ಮಿಶಿಗನ್ ನಲ್ಲಿ ಕಲ್ತ್ಬಿಟ್ಟು ಕಾಲೇಜು ಮುಗಿಸ್ದ. ಆಮೇಲೆ ವಾಷಿಂಗ್ಟನ್ಗೆ ಬಂದ. ಅಲ್ಲಿ ಬಂದು ಅವನು ಜರ್ನಲಿಸಂ ಮಾಡ್ಬೇಕು ಅಂತ ಆಸೆ ಆಯ್ತು ಅವನಿಗೆ. ಅಲ್ಲಿ ಹೋಗಿ ಬೇರೆ ಬೇರೆ ಜರ್ನಲ್ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿ ಆಮೇಲೆ ಅವನ CNN ಅಂತ ಒಂದು ದೊಡ್ಡ ಫೇಮಸ್ ಚಾನಲ್ ಇದೆ ನೋಡಿ, ಅವರು ಅವನನ್ನ ಕರ್ಕೊಂಡ್ರು.
ಹೌದು,
ಸೊ ಈಗ ಅವನು ಅಲ್ಲಿ ದೊಡ್ಡ ರಿಪೋರ್ಟರ್ ಆಗಿ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ
ಶ್ರೋತೃಗಳಿಗೆ ಅದೇ ಹೇಳ್ಬೇಕು ಅಂತ ಇದ್ದೆ. ನೀವು ದಯವಿಟ್ಟು ಸಮಯ ಸಿಕ್ಕಾಗ ಶರತ್ ರಾಜು ಅಂತ ಮತ್ತೆ ಮನು ರಾಜು ಅಂತ ಗೂಗಲ್ ಮಾಡಿ ನೋಡಿ. ನಮ್ಗೆ ತುಂಬಾನೇ ಹೆಮ್ಮೆ ಆಗುತ್ತೆ, ನಮ್ ಕನ್ನಡದವರು ಕನ್ನಡಿಗರು ಹೊರದೇಶಕ್ಕೆ ಹೋಗಿ ಇಷ್ಟೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ, ಸಾಧನೆ ಮಾಡಿದ್ದಾರೆ ಅಂತ ತುಂಬಾನೇ ಸಂತೋಷ ಆಗತ್ತೆ ಕೇಳಲಿಕ್ಕೆ. ಯಾಕಂದ್ರೆ CNN ಅಂದ್ರೆ ದೊಡ್ಡ ಸುದ್ದಿ ಮಾಧ್ಯಮ ಇಲ್ಲಿ. ಅದ್ರಲ್ಲಿ ಇವರ ಮಗ ಮನುರಾಜ್ ಅವ್ರು ಬಂದಾಗ ನಮಗೆ ಎಷ್ಟೊಂದು ಸಂತೋಷ ಆಗತ್ತೆ ಅಂತ ನಾವು ಮಕ್ಳಿಗೆ ಹೇಳ್ತೀವಿ, ನೋಡಿ ನಮ್ ಕನ್ನಡಿಗರು, ನಮ್ ಕನ್ನಡಿಗ ಅಲ್ಲಿ ವೈಟ್ ಹೌಸ್ ಅಲ್ಲಿ ನಿಂತ್ಕೊಂಡು ಎಂತೆಂತ ದೊಡ್ಡವ್ರ ಹತ್ರ ಸೆನೆಟರ್ ಅವರಿಗೆಲ್ಲ ಇಂಟರ್ವ್ಯೂ ಮಾಡ್ತಾರೆ, ಸಂದರ್ಶನ ಮಾಡ್ತಾ ಇರ್ತಾರೆ ಅಂತ ನಮಗೆ ತುಂಬಾ ಸಂತೋಷ ಆಗತ್ತೆ.
ಮನು.
ಮತ್ತೆ ಶರತ್ ರಾಜು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅದೇ ಗೂಗಲ್ಲೇ ಓಪನ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಅಷ್ಟೊಂದು ತುಂಬಾ ತುಂಬಾ ಒಳ್ಳೆ ಕಾರ್ಯಕ್ರಮಗಳನ್ನ ಮತ್ತೆ ಟಿವಿ ಶೋಸ್ನೆಲ್ಲ ಮಾಡಿದ್ದಾರೆ, ಅಷ್ಟೊಂದು ಫೇಮಸ್ ಆಗಿದ್ದಾರೆ ಅವರು, ತುಂಬಾ ಸಂತೋಷ ಆಗತ್ತೆ. ಮತ್ತೆ ಇನ್ನೇನು ಕೇಳ್ಬೇಕು ಅಂತಿದ್ದೆ ನಿಮ್ಮ ಹತ್ರ ಅಂದ್ರೆ, ಇವತ್ತು ನಮ್ದು ಅನಿವಾಸಿ ಭಾರತೀಯರ ದಿನ ಅಲ್ವಾ, ಅದ್ರ ಬಗ್ಗೆ ಒಂದೆರಡು ಕ್ವಶನ್ ಕೇಳೋಣ ಅಂತ. ನೀವು ಈಗ ಸುಮಾರು ದಶಕಗಳಿಂದ ಅಮೆರಿಕದಲ್ಲಿ ನೆಲೆಸಿದ್ದೀರಾ, ಏನ್ ವ್ಯತ್ಯಾಸ ಕಾಣ್ತೀರಾ?
ನಾನು ಮೊದಲು ಹೇಳಿದಾಗೆ ನಾನು ಬಂದ ಹೊಸರಲ್ಲಿ ಬಹಳ ಕಡಿಮೆ ಜನ ನಮ್ಮ ದೇಶದವರು ಇದ್ರು. ಅದರಲ್ಲೂ ಕನ್ನಡ ಮಾತಾಡೋರಂತೂ ಇನ್ನೂ ಕಮ್ಮಿ. ನಾನು ಶಿಕಾಗೋದಲ್ಲಿದ್ದಾಗ ನನಗೆ ಗೊತ್ತಿರುವ ಕೆಲವು ಜನ ಇದ್ರು. ಅಲ್ಲೊಂದು ಸಣ್ಣ ಕನ್ನಡ ಕೂಟ ಅಂತ ಒಂದು ಸಣ್ಣ ಸಂಘ ಇತ್ತು. ನಾನು ಅದರಲ್ಲಿ ಬಹಳ ಚಟುವಟಿಕೆಯಿಂದ ಕೆಲಸ ಮಾಡ್ತಿದ್ದೆ. ಒಂದ್ಸರ್ತಿ ಅನಂತಮೂರ್ತಿಯವರು ಅಯೋವಾಕ್ಕೆ ಬಂದಾಗ ಅನಂತಮೂರ್ತಿಯವರನ್ನು ಕರೆಸಿದ್ದೆ ನಾನು. ಆ ಕನ್ನಡ ಕೂಟಕ್ಕೆ ಬಂದು ಅವರು ಮುಖ್ಯ ಅತಿಥಿಗಳಾಗಿ ಬಂದು ಭಾಷಣ ಮಾಡಿದ್ರು. ಆಗ ನಮ್ಮ ಶಿಕಾಗೋದಲ್ಲಿ ಬಹಳ ಚೆನ್ನಾಗಿತ್ತು. ಅವರು ಆಮೇಲೆ ಅದ್ರ ಬಗ್ಗೆ ಒಂದು ತುಷಾರದಲ್ಲಿ ಒಂದು ಸಣ್ಣ ಲೇಖನವನ್ನು ಬರೆದ್ರು. ಅಮೆರಿಕದಲ್ಲಿ ಆ ಚೆಲುವ ಕನ್ನಡ ನಾಡು ಹಾಡು ಕೇಳೋದು ಬಹಳ ಮನಸ್ಸಿಗೆ ಎಷ್ಟು ಸಂತೋಷ ಆಯ್ತು ಅಂತ ಅವರು ಹೇಳ್ತಾ ಇದ್ರು.
ಹ್ಮ್. ಹಾ, ಹಾ. ಹ್ಮ್.
ಆಗ ಬಹಳ ಕಮ್ಮಿ ಕನ್ನಡದವರು ಇದ್ದಿದ್ದು, ಆದ್ರೆ ಈಗ ತುಂಬಾ ಜನ ಆಗಿದ್ದಾರೆ. ಅದು ಒಂದ್ ರೀತಿಯಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಅದು ಅಂತ ಅನ್ಸುತ್ತೆ ನಂಗೆ.
ಹೌದು. ಮತ್ತೆ ಈಗ ನೀವು ಭಾರತಕ್ಕೆ ಹೋದ್ರೆ, ಯಾಕಂದ್ರೆ ನೀವು 70s ಅಲ್ಲಿ ಬಂದಿದ್ದಲ್ವಾ, 70ರ ದಶಕದಲ್ಲಿ ಇಲ್ಲಿ ಬಂದಿದ್ರಿ. ಈಗ ನಿಮಗೆ ಭಾರತಕ್ಕೆ ಹೋದ್ರೆ ಎಷ್ಟೊಂದು ವ್ಯತ್ಯಾಸ ಕಾಣತ್ತೆ, ಈಗ ಅನ್ಸತ್ತೆ?
ಹೌದು, ಈಗಿನ ಭಾರತ ನಾನು ಬಿಟ್ಟು ಬಂದ ಭಾರತಕ್ಕೂ ಸಂಬಂಧನೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ವ್ಯತ್ಯಾಸ ಆಗ್ಬಿಟ್ಟಿದೆ ಈಗ. ಇದು ನಾವು ಆಗಿನ ಕಾಲದಲ್ಲಿ ನಮ್ಗೆ ಒಂದು ಫೋನ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗೋದು, ಯಾರ ಮನೆ ಎಷ್ಟು ಜನ ಮನೆ ಫೋನ್ ಇತ್ತು. ನಾನು ಅಮೆರಿಕಕ್ಕೆ ಬಂದು ಸುಮಾರು ದಿವಸ ತನಕ ನನ್ನ ಹೆಂಡತಿ ಬಂದಿರ್ಲಿಲ್ಲ. ಅವಳನ್ನು ಮಾತಾಡ್ಬೇಕಂತ ಇದ್ರೆ ನಾವು ಇನ್ಯಾರಿಗೋ ಕಾಲ್ ಮಾಡಿ ಅವ್ರ ಮನೆಗೆ ನನ್ನ ಹೆಂಡತಿ ಹೋಗಿ ಮಾತಾಡ್ಬೇಕಾಗಿತ್ತು. ಆದ್ರೆ ಈಗ ಇಂಡಿಯಾದಲ್ಲಿ ನೋಡಿ, ಎಲ್ಲರ ಕೈಲೂ ಸೆಲ್ ಫೋನ್ ಇದೆ.
ಹೌದು.
ಅಷ್ಟು ಮಾತ್ರ ಅಲ್ಲ, ನಮ್ಮ ತಾಂತ್ರಿಕ ಅಭಿವೃದ್ಧಿ ಇಂಡಿಯಾದಲ್ಲಿ ಆಗಿರುವಷ್ಟು ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಒಂದು ರೀತಿಯಲ್ಲಿ ಬಹಳ ಒಳ್ಳೇದು ಕೂಡ. ಬಾಕಿ ದೇಶದಲ್ಲಿ ಆಗೋ ಹಾಗೆ ಇಂಡಿಯಾದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ ಆ ರೀತಿಯಲ್ಲಿ. ಆದ್ರೆ ಇಂಡಿಯಾದಲ್ಲಿ ಕೂಡ ಬಹಳ ಬಡತನ ಇನ್ನೂ ಇದೆ. ನಾನು ಮೆಡಿಕಲ್ ಆದ್ರಿಂದ ನನಗೆ ಮೆಡಿಕಲ್ ಬಗ್ಗೆ ಅದ್ರ ಬಗ್ಗೆನೂ ಬಹಳ ಚಿಂತೆನೂ ಇದೆ. ಇಂಡಿಯಾದಲ್ಲಿ ಬಡ ಜನರಿಗೆ ಅವರ ಆರೋಗ್ಯ ಸ್ಥಿತಿಯನ್ನು ಇಂಪ್ರೂವ್ ಮಾಡುವಂತಹದ್ದು ಇನ್ನೂ ತುಂಬಾ ಕೆಲಸ ಆಗಬೇಕು ಇಂಡಿಯಾದಲ್ಲಿ. ಅದು ಬಿಟ್ಟರೆ ಇಂಡಿಯಾ ಬಹಳ ಮುಂದುವರೆದಿದೆ ನಾನು ಬಂದ ಟೈಮ್ಗೂ ಈಗಲೂ ಕಂಪೇರ್ ಮಾಡಿದ್ರೆ. ಒಂದು ಕಡೆ ಅಷ್ಟು ಡಿಜಿಟಲ್ ಮುಂದುವರೆದಿದೆ, ಇನ್ನೊಂದು ಕಡೆ ಎಷ್ಟೋ ಸ್ಕೂಲಲ್ಲಿ ಒಂದು ಹಲಗೆ ಬಳಪ ಬಿಟ್ಟು ಇನ್ನೇನು ಇಲ್ಲ, ಅಲ್ಲಿ ಒಂದು ಬ್ಲಾಕ್ ಬೋರ್ಡ್ ಬಿಟ್ಟು ಪೆನ್ಸಿಲ್ ಬಿಟ್ಟು ಇನ್ನೇನು ಇಲ್ಲ. ಅದೇ ಬಹಳ ಟ್ರಾಜಿಡಿ. ಅದು ಇಂಪ್ರೂವ್ ಆಗ್ಬೇಕು ಇಂಡಿಯಾದಲ್ಲಿ ಅಂತ ಅನ್ಸುತ್ತೆ.
ಹೌದು, ಖಂಡಿತ ಖಂಡಿತ. ನಮ್ಮ ಶ್ರೇಷ್ಠ ಭಾರತೀಯ ಸಂಸ್ಕೃತಿಯನ್ನ, ಪರಂಪರೆಯನ್ನ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ನಿಮ್ಮ ಕೊಡುಗೆ ಏನಿರ್ಬೋದು? ಅದು ಯಾವ ವಿಧದ ಕೊಡುಗೆ ಆದ್ರೂ ಆಗಿರ್ಬೋದು.
ಸೊ ನಾನು ಅದನ್ನ ಕೊಡುಗೆ ಅಂತ ಹೇಳೋದ್ರ ಬದಲು ಕನ್ನಡ ನನ್ನ ಬದುಕಿನ ಅನಿವಾರ್ಯವಾದ ಭಾಗ.
ಹ್ಮ್ ಹ್ಮ್. ಹ್ಮ್.
ನನಗೂ ಕನ್ನಡಕ್ಕೂ ವ್ಯತ್ಯಾಸನೇ ಇಲ್ಲ. ನಾನು ಬದುಕಿರೋದು ಕನ್ನಡ ಓದೋದು, ಕನ್ನಡದಲ್ಲೇ ಯೋಚನೆ ಮಾಡೋದು, ಕನ್ನಡದ ಪುಸ್ತಕವನ್ನೇ ಓದ್ತಾ ಇರ್ತೀನಿ. ಆ ರೀತಿಯಲ್ಲಿ ನಾನು ಏನಾದ್ರೂ ಮಾಡಿದ್ರು ಕೂಡ ಅದು ನನ್ನ ಬದುಕೋಸ್ಕರ ಮಾಡ್ತೀನಿ ಅಷ್ಟೇ ಹೊರತು ಕನ್ನಡದ ಅಭಿವೃದ್ಧಿಗೋಸ್ಕರ ಅಲ್ಲ. Maybe not. Anyway, ನಾನು ಮೊದಲಿಂದಲೂ ಕನ್ನಡದಲ್ಲಿ ಸಾಹಿತ್ಯದಲ್ಲಿ ಬಹಳ ಇಷ್ಟ, ನಾನು ಬರೀತಾ ಇದ್ದೆ.
ಹ್ಮ್.
ನಾನು ಬರೆದ ಕಥೆಗಳೆಲ್ಲ ಹಿಂದೆ ಪ್ರಕಟವಾಗಿದೆ. 76ನೇ ಇಸ್ವಿಯಲ್ಲಿ ಪ್ರಜಾವಾಣಿ ದೀಪಾವಳಿ ಸ್ಪರ್ಧೆಯಲ್ಲಿ ನನ್ನ ಕಥೆಗೆ ಪ್ರಥಮ ಬಹುಮಾನ ಬಂತು. ಅದು ಆಗ ನಾನು ಇನ್ನೂ ಕಾಲೇಜಲ್ಲಿ ಓದ್ತಾ ಇದ್ದೆ. ನನ್ನ ಕಥೆಗೆ ಬಂತು ಬಹಳ ಸಂತೋಷ ಆ ಟೈಮ್ನಲ್ಲಿ ಮಾಡಿ. ಆಮೇಲೆ ನನ್ನ ಕಥೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಪುಸ್ತಕ ಬರೆದಿದ್ದೀನಿ. ಮತ್ತೆ ಕೆಲವು ಇಂಗ್ಲಿಷ್ ನೆಲ್ಲ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬರೆದಿದ್ದೀನಿ. ಅನೇಕ ಲೇಖನಗಳನ್ನೆಲ್ಲ ಬರೆದು ಪ್ರಕಟ ಮಾಡ್ತಾ ಇದ್ದೆ. ಅದ್ರ ಬಗ್ಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಗೋಪಾಲಕೃಷ್ಣ ಅಡಿಗರು ಕನ್ನಡದಲ್ಲಿ ಅವರ ತಮ್ಮ ನೆನಪಿನ ಗಣಿಯಿಂದ ಅಂತ ಒಂದು ಸೀರೀಸ್ ಬರೆದು ಪ್ರಕಟ ಆಯ್ತು ಅವ್ರದ್ದು. ಅವರಿದ್ದಾಗಲೇ ಅದನ್ನು ಪುಸ್ತಕದಾಗ ಬಂದಿದೆ.
ಹ್ಮ್.
ಅದನ್ನ ನಾವು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಅದನ್ನ ಇಂಡಿಯಾದಲ್ಲಿ ಪಬ್ಲಿಷ್ ಮಾಡ್ಬೇಕು ಅಂತ ಇದೀವಿ, ನಾವು ಪ್ರಕಟ ಮಾಡ್ಬೇಕು ಅಂತ. ಈ ವರ್ಷ ಬಹುಶಃ ಅದು ಮುಗಿಸ್ತೀವಿ ನಾವು. ಅದನ್ನು ಮಾಡಿದಾಗ ಕನ್ನಡ ಓದಕ್ಕೆ ಬರದೇ ಇದ್ದವ್ರಿಗೆಲ್ಲ ಅಡಿಗರ ಜೀವನ ಚರಿತ್ರೆ ಓದೋಕ್ ಸಾಧ್ಯವಾಗೋ ಹಾಗೆ ಅದನ್ನು ನಾವು ಮಾಡ್ಲೇಬೇಕು. ಯಾಕಂದ್ರೆ ಅಡಿಗರಂತಹ ಮಹಾ ಕವಿ 20ನೇ ಶತಮಾನದ ಅತ್ಯಂತ ಉತ್ತಮ ಕವಿಗಳಲ್ಲಿ ಒಬ್ಬರು ಅಂತ ಅವ್ರಿಗೆ ಹೆಸರಾಗಿದೆ ಇಡೀ ಭಾರತದಲ್ಲಿ, ಬರೀ ಕನ್ನಡ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ. ಸೊ ಅಂತವರ ಬಗ್ಗೆ ಬಾಕಿ ಎಲ್ರಿಗೂ ಆ ವಿಷಯ ಗೊತ್ತಾಗಬೇಕು, ಅದರ ಬಗ್ಗೆ ನಾವು ಮಾಡ್ಬೇಕು ಅಂತ ನನ್ಗೆ ಬಹಳ ಇಷ್ಟ.
ತುಂಬಾ ಸಂತೋಷ. ಒಂದು ಜನಾಂಗದ ಕಣ್ಣು ತೆರೆಸಿದ ಕವಿ ಅಂತಾನೆ ಹೇಳ್ತಾರಲ್ಲ ಅವರಿಗೆ, ಆ ರೀತಿ ಗುರುತಿಸ್ತಾರ ಅವ್ರನ್ನ.
ಹೌದು ಹೌದು.
ಮತ್ತೆ ಭಾರತದಲ್ಲಿ ಮಣ್ಣಿನ ಸಂಬಂಧವನ್ನ ಉಳಿಸ್ಕೊಂಡು ಹೋಗಲಿಕ್ಕೆ ನಿಮ್ಮ ಪ್ರಯತ್ನ ಏನು?
ಇನ್ನೊಂದು ಮಾಡ್ತಾ ಇದ್ದೀನಿ ಕರೆಕ್ಟ್ ಅಂದ್ರೆ, ನಾನು ನನ್ನ ವೈದ್ಯಕೀಯ ವೃತ್ತಿಯಿಂದ ಸಂಬಂಧಪಟ್ಟ ಹಾಗೆ ಬಹಳ ವರ್ಷದಿಂದ ನಾವು ಇಂಡಿಯಾಕ್ಕೆ ಹೋಗಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ನಾವು ಪಿಡಿಯಾಟ್ರಿಕ್ಸ್ ಬಗ್ಗೆ ಭಾಷಣ ಮಾಡೋದು, ಮತ್ತೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಕಾಯಿಲೆಗಳನ್ನ ಹೇಗೆ ನೋಡ್ಕೊಳ್ಬೇಕು ಅಂತ ಹಳ್ಳಿಗಳಿಗೆಲ್ಲ ಹೋಗಿ ಮತ್ತೆ ಕಾಲೇಜುಗಳಿಗೆಲ್ಲ ಹೋಗಿ ಉಪನ್ಯಾಸ ಕೊಡೋದು, ಇವೆಲ್ಲ ಮಾಡ್ತಾ ಇದ್ವಿ ನಾವು. ಮತ್ತೆ ಅಲ್ಲಿ ಉಪನ್ಯಾಸ ಕೊಡೋದು ಮಾತ್ರ ಅಲ್ಲದೆ ಅಲ್ಲಿ ಕಾನ್ಫರೆನ್ಸಸ್ ಎಲ್ಲ ಮಾಡಿ ಈ ಕಾಲೇಜಿನಲ್ಲಿ ಪೋಸ್ಟ್ MD students ಎಲ್ಲ ಇರ್ತಾವಲ್ಲ ವಿದ್ಯಾರ್ಥಿಗಳಿಗೆ, ಅವರಿಗೆಲ್ಲ ಪೀಡಿಯಾಟ್ರಿಕ್ಸ್ ಬಗ್ಗೆ ಎಲ್ಲ ಹೇಳೋದು, ಅಮೆರಿಕದಲ್ಲಿ ಯಾವ ತರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ಇಂಡಿಯಾದಲ್ಲಿ ಹೇಗೆ ಇಂಪ್ರೂವ್ ಮಾಡ್ಬೋದು, ಅದೆಲ್ಲ ಮಾಡೋದಕ್ಕೆ ನಾನು ಮೊದಲಿಂದಲೂ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿದ್ದೀನಿ.
ಹೌದು ಹೌದು.
ಕೋಲಾರದಲ್ಲಿ ಒಂದ್ಸರ್ತಿ ಗ್ರಾಜುಯೇಷನ್ ಆಗುವಾಗ ನನ್ನನ್ನ ಚೀಫ್ ಗೆಸ್ಟ್ ಅಂತ ಕರೆದಿದ್ರು. ಆಗ ನಾವು 4 ದಿವಸದ ಒಂದು ಮಕ್ಕಳ ಬಗ್ಗೆ ಟ್ರೀಟ್ಮೆಂಟ್ ಸಂಶೋಧನೆ ಬಗ್ಗೆ ಒಂದು ದೊಡ್ಡ ಕಾನ್ಫರೆನ್ಸ್ ಕೂಡ ಆರ್ಗನೈಸ್ ಮಾಡಿದ್ದೆ ಅಲ್ಲಿ.
ಸಂತೋಷ. ಅದೇ ನಮ್ಮ ಇವತ್ತು ನೀವು ನಮ್ಮೊಂದಿಗೆ ಇದ್ದು ನಮ್ಗೆ ಇಷ್ಟೊಂದು ನಿಮ್ಮ ಅತ್ಯಮೂಲ್ಯವಾದ ಸಮಯನ ಕೊಟ್ಟಿದ್ದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿ ಅನ್ಸತ್ತೆ. ತುಂಬಾ ಸಂತೋಷ ನಿಮ್ಮ ಹತ್ರ ಮಾತಾಡಿ ಮತ್ತೆ ನಿಮ್ಮ ಬಗ್ಗೆ ಎಲ್ಲ ಕೇಳಿ ನಮ್ಗೆ ತುಂಬಾ ಹೆಮ್ಮೆ ಅನ್ಸ್ತಾ ಇದೆ. ಅನಿವಾಸಿ ಭಾರತೀಯರು ಯಾವತ್ತೂ ಭಾರತದೊಂದಿಗೆ ಇದ್ದಾರೆ, ಅವರ ಕೊಡುಗೆಯನ್ನು ಕೊಡ್ತಾ ಇರ್ತಾರೆ ಅಂತ ನೀವೇ ಸಾಕ್ಷಿ. ತುಂಬಾ ಧನ್ಯವಾದಗಳು ಸ್ವಾಮಿ, ನಾವು ನಿಮ್ಮ ಇವತ್ತಿನ ಸಂದರ್ಶನಕ್ಕೆ thank you.
ತುಂಬಾ ನಾನು ಕೂಡ ಧನ್ಯವಾದ ನಿಮಗೆ ಮತ್ತೆ ನಿಮ್ಮ ಪ್ರೋಗ್ರಾಮ್ ಕೇಳೋರ್ಗು ಕೂಡ ಬಹಳ ನಾನು ನಮಸ್ಕಾರ ಹೇಳ್ತೀನಿ. ನಾವು ಎಷ್ಟೇ ದೂರ ಬಂದ್ರು, ನಾವು ಕನ್ನಡದಿಂದ ದೂರ ಇದ್ರು ಕನ್ನಡ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ ಅಂತ ಹೇಳಬಲ್ಲೆ ನಾನು.
ಕನ್ನಡ ಮತ್ತೆ ನಮ್ಮ ಭಾರತೀಯತೆ ಯಾವಾಗ್ಲೂ ನಮ್ಮಲ್ಲಿರುತ್ತೆ ಅಲ್ವಾ?
Thank you. ನಮ್ಮಲ್ಲಿ ಇದ್ದೇ ಇರುತ್ತೆ. ಹೌದು, ಕರೆಕ್ಟ್.
ಸಂತೋಷ.
ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಅನಿವಾಸಿ ಭಾರತೀಯ ದಿನದ ಸಂದರ್ಭದಲ್ಲಿ ಡಾಕ್ಟರ್ ತೋಣ್ಸೆ ಎನ್ ಕೃಷ್ಣರಾಜು ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಶುಭಾ ಸತೀಶ್.